ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿಕೆ ಸುರೇಶ್ ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಸಹೋದರ, ಬೆಂಗಳೂರು ಗ್ರಾಮಾಂತರದ ಸಂಸದ ಡಿಕೆ ಸುರೇಶ್ ಅವರ ಆಸ್ತಿ ಬರೀ 593 ಕೋಟಿ ರೂಪಾಯಿ ಅಷ್ಟೇ. 600 ಕೋಟಿಗೆ ಇನ್ನೂ 7 ಕೋಟಿ ಕಡಿಮೆ. ಬಹುಶಃ ಈ ಸತಿ MP ಆದರೆ 600 ಕೋಟಿ ಏನು 1200 ಕೋಟಿನೂ ಆಗ್ಬೋದು. ಯಾಕಪ್ಪ ಅಂದರೆ 2019ರಲ್ಲಿ ಅವರು ಇದೇ ರೀತಿ ನಾಮಿನೇಷನ್ ಕೊಡುವಾಗ ನನ್ನ ಆಸ್ತಿ 338 ಕೋಟಿ ರೂಪಾಯಿ ಅಂತ ಕೊಟ್ಟಿದ್ದರು. ಈಗ ಅದು 593 ಕೋಟಿ ಆಗಿದೆ. ಅಂದರೆ ಜಾಸ್ತಿ ಎಷ್ಟಾದಂಗಾಯಿತು? 255 ಕೋಟಿ ರೂಪಾಯಿ ಆಸ್ತಿ 5 ವರ್ಷದಲ್ಲಿ ಜಾಸ್ತಿ ಆಗಿದೆ. 5 ವರ್ಷದಲ್ಲಿ ಡಬ್ಕು ಡಬಲ್ ಅಂತಾರಲ್ಲ, ಹಂಗಾಗಿದೆ. ಅದರಲ್ಲಿ 106 ಕೋಟಿ ಆಸ್ತಿ ಚರಾಸ್ತಿ, ಇನ್ನು 486 ಕೋಟಿ ಸ್ಥಿರಾಸ್ತಿ. ಜೊತೆಗೆ ಪಾಪ ಸಾಲ ಕೂಡ ಮಾಡ್ಕೊಂಡಿದ್ದಾರೆ. ಒಂದು 150 ಕೋಟಿ ರೂಪಾಯಿ ಸಾಲ ಇದೆ ಡಿಕೆ ಸುರೇಶ್ ಅವರಿಗೆ. ಅದರಲ್ಲಿ ಅವ್ರ ಅಣ್ಣಂಗೂ ಸಾಲ ಕೊಟ್ಟಿದ್ದಾರೆ, ಅಣ್ಣನ ಮಗಳಿಗೂ ಸಾಲ ಕೊಟ್ಟಿದ್ದಾರೆ, ಅಣ್ಣನ ಮಗನಿಗೂ ಸಾಲ ಕೊಟ್ಟಿದ್ದಾರೆ, ಅವರ ತಾಯಿಗೂ ಸಾಲ ಕೊಟ್ಟಿದ್ದಾರೆ. ಎಲ್ಲ ಕೋಟಿ ಕೋಟಿ ಸಾಲ ಕೊಟ್ಟಿದ್ದಾರೆ. ಕೋಟಿ ಕೋಟಿ ಸಾಲ ಕೊಡುವ ಸಲುವಾಗಿಯೇ ಬಹುಶಃ ಇವರು 150 ಕೋಟಿ ರೂಪಾಯಿ ಸಾಲನೂ ಮಾಡಿರ್ಬೋದು. 21 ಎಕರೆ ಕೃಷಿ ಭೂಮಿ ಇದೆಯಂತೆ, 27 ಎಕರೆ ಕೃಷಿಯೇತರ ಭೂಮಿ. ಡಿಕೆ ಶಿವಕುಮಾರ್ ಅವರಿಗೆ 30 ಕೋಟಿ ರೂಪಾಯಿ ಅಷ್ಟೇ ಸಾಲ ಕೊಟ್ಟಿದ್ದಾರೆ, ಜಾಸ್ತಿ ಕೊಟ್ಟಿಲ್ಲ, ಬರೀ 30 ಕೋಟಿ. ಇನ್ನು ಅವ್ರ ಮಗಳಿಗೆ, ಡಿಕೆ ಶಿವಕುಮಾರ್ ಅವರ ಮಗಳು ಐಶ್ವರ್ಯ ಅವರಿಗೆ 7 ಕೋಟಿ 94 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಅಂದರೆ ಹೆಚ್ಚು ಕಡಿಮೆ 8 ಕೋಟಿ 6 ಲಕ್ಷ ರೂಪಾಯಿ ಕಡಿಮೆ. ಇನ್ನು ಅವರ ಅಣ್ಣನ ಮಗ ಆಕಾಶ್ಗೆ 1 ಕೋಟಿ 6 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಹಾಗೆ ಅವರ ತಾಯಿಯವರಿಗೆ ಗೌರಮ್ಮನವರಿಗೆ 4 ಕೋಟಿ 75 ಲಕ್ಷ ರೂಪಾಯಿ ಸಾಲ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಕುಣಿಗಲ್ MLA ಇದ್ದಾರಲ್ಲ ಡಾಕ್ಟರ್ ರಂಗನಾಥ್, ಅವರ ಪತ್ನಿ ಸುಮಾ ಅವರಿಗೂ ಕೂಡ ಒಂದು 30 ಲಕ್ಷ ರೂಪಾಯಿ ಸಾಲ ಅಂತ ಕೊಟ್ಟಿದ್ದಾರೆ. ಈಗ ಅವ್ರ ಕೈಯಲ್ಲಿ ಒಂದು 5 ಲಕ್ಷ ರೂಪಾಯಿ ದುಡ್ಡು ಇಲ್ಲ, ಒಂದು 4,77,000, 4,77,000 ರೂಪಾಯಿ ದುಡ್ಡಿದೆ ಅಷ್ಟೇ. ಪಾಪ ಎಲೆಕ್ಷನ್ ಮಾಡಬೇಕಲ್ಲ. ಇನ್ನು ಅವರು ಬೇರೆ ಬೇರೆ ಕಡೆ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದಾರಲ್ಲ, ಅದು ಸುಮಾರು 2 ಕೋಟಿ 14 ಲಕ್ಷ ಇದೆ. ಜೊತೆಗೆ ಬ್ಯಾಂಕಲ್ಲಿ ಅಕೌಂಟಲ್ಲಿ ಬಿದ್ದಿರಲಿ ಅಂತಲೇ ಒಂದು 16 ಕೋಟಿ 61 ಲಕ್ಷ ರೂಪಾಯಿನ ಹಾಗೆ ಬಿಟ್ಟಿದ್ದಾರೆ. ಅದು ಅಕೌಂಟಲ್ಲಿ ಬಿದ್ದಿರುತ್ತದು. ಅರೆ, 593 ಕೋಟಿ ರೂಪಾಯಿ ಆಸ್ತಿ ಎಲ್ಲಿಂದ ಬಂತು ಅಂತ ನೀವು ಕೇಳಂಗಿಲ್ಲ, ಅವ್ರು ಅದನ್ನು ಹೇಳ್ಬಿಟ್ಟಿದ್ದಾರೆ. ಅವರೇ ಸ್ವಂತ ದುಡಿಮೆಯಿಂದ 276 ಕೋಟಿ 37 ಲಕ್ಷ ರೂಪಾಯಿ ಭಾಳ ಕಷ್ಟಪಟ್ಟು ಬೆವರರಿಸಿ, ಯಾಕಂದರೆ ಅವ್ರು ಹೇಳ್ಕೊಂಡಿದ್ದಾರೆ ಅವರು ಕೃಷಿಕರು, ಉದ್ಯಮಿಗಳು, ಸಾಮಾಜಿಕ ಕಾರ್ಯಕರ್ತರು, ಹೀಗಾಗಿ ಒಂದು 276 ಕೋಟಿ 37 ಲಕ್ಷ ಅವರೇ ಸ್ವಂತ ದುಡ್ದಿದ್ದಾರೆ ಕಷ್ಟಪಟ್ಟು. ಜೊತೆಗೆ ಅವ್ರ ತಂದೆಯಿಂದ ಪಿತ್ರಾರ್ಜಿತ ಆಸ್ತಿ 9 ಕೋಟಿ 96 ಲಕ್ಷ ರೂಪಾಯಿ ಬಂದಿದೆ. ಸೊ ಈ ಆಸ್ತಿಗೆ ಹೆಂಗೆ ಇಷ್ಟೊಂದು ರೇಟು ಅಂತ ನೀವು ಕೇಳಂಗಿಲ್ಲ. ಇಲ್ಲಿ ಗ್ಲೋಬಲ್ ಮಾಲ್ ಇದೆಯಲ್ಲ, ಅದೆಲ್ಲ ಅವ್ರದ್ದೇ ಅಂತೆ. ಅದು ಎಲ್ಲ ತಗೊಳ್ಳುವಾಗ 56 ಕೋಟಿ ರೂಪಾಯಿ ಇತ್ತು. ಈಗ ಅದ್ರ ರೇಟ್ 276 ಕೋಟಿ ಆಗಿದೆ. ಅದಕ್ಕೆ ಅವ್ರೇನು ಮಾಡೋಕ್ಕಾಗುತ್ತೆ? ಅವ್ರು ತಗೋಬೇಕಾರಿದ್ದಿದ್ದು ಬರೀ 56 ಕೋಟಿ ಅಷ್ಟೇ. ಈಗ ಅದ್ರ ರೇಟ್ ಅಷ್ಟೊಂದು ಆಗಿದೆಯಪ್ಪ. ಮಾರ್ಕೆಟ್ ರೇಟ್ ಬೆಳೆದ್ರೆ ಅವ್ರೇನು ಮಾಡೋಕ್ಕಾಗುತ್ತೆ? ಅದು ನಾಳೆ 1000 ಕೋಟಿ ಆಗ್ಬೋದು. ಅದಕ್ಕೆ ಅವರ ಹೊಣೆ, ಅವರಿಗೂ ಅದಕ್ಕೂ ಸಂಬಂಧ ಇಲ್ಲ.
ಇದು ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ, ಯಾಕಂದರೆ ಇದು ಎಲೆಕ್ಷನ್ ಟೈಮು. ಬೇಕಾದ್ರೆ ಎಲೆಕ್ಷನ್ ಮುಗಿದ್ಮೇಲೆ ಹೋದರೆ ನಿಮಗೂ ಟ್ಯೂಷನ್ ಕೊಡ್ತಾರೆ, ಹೆಂಗೆ ಇಷ್ಟೊಂದು ದುಡ್ಡು ಮಾಡೋದು ಹೆಂಗೆ ಅನ್ನೋದು ಅವರು ನಿಮಗೂ ಬೇಕಾದ್ರೆ ಟ್ಯೂಷನ್ ಕೊಡ್ತಾರೆ. ಪಾಪ ಇಷ್ಟೆಲ್ಲ ದುಡ್ಡು ಮಾಡಬೇಕಿದ್ರೆ ಸುಮ್ಮನೆ ಸಾಧ್ಯನಾ? ಒಂದು 3 ಕ್ರಿಮಿನಲ್ ಕೇಸ್ ಇದೆಯಂತೆ. ಅಣ್ಣವರು PUC ತನಕ ಓದಿದ್ದಾರೆ, ಸೆಕೆಂಡ್ PUC 12ನೇ ಕ್ಲಾಸ್ ತನಕ ಎಜುಕೇಷನ್ನು ತಗೊಂಡಿದ್ದಾರೆ. ಹಾಗಾಗಿ ಇಷ್ಟೆಲ್ಲ ದುಡ್ಡು ಮಾಡೋಕ್ಕೆ ಸಾಧ್ಯ ಆಗಿದೆ. ನೀವು ಡಿಗ್ರಿ ಡಬಲ್ ಡಿಗ್ರಿ ಮಾಡ್ಕೊಂಡು ಏನು ಪ್ರಯೋಜನ ಹೇಳಿ? ಅಣ್ಣವ್ರು ಬರೀ PUC ಓದ್ಕೊಂಡು 593 ಕೋಟಿ ರೂಪಾಯಿ, ಬರೀ 593 ಕೋಟಿ ರೂಪಾಯಿ ಆಸ್ತಿ ಅಂಥೇಳಿ ಅಫಿಡವಿಟ್ಟಲ್ಲೇ ಹೇಳಿದ್ದಾರೆ. ಹೇಳದ್ನಲ್ಲ, ನಿಮಗೂ ಏನಾದ್ರು ಹಿಂಗೆ ದುಡ್ಡು ಮಾಡಬೇಕು ಅಂತ ಇದ್ದರೆ ಎಲೆಕ್ಷನ್ ಆದಮೇಲೆ ಕಾಂಟ್ಯಾಕ್ಟ್ ಮಿಸ್ಟರ್ DK Suresh. ಇರಲಿ, ಈಗ ಅವರ ಆಸ್ತಿ 593 ಕೋಟಿ ರೂಪಾಯಿ ಅಂತ ಹೇಳಿದೆ. ಇನ್ನೊಂದು ಸತಿ ಅವರು MP ಆದರೆ ನೆಕ್ಸ್ಟ್ ಎಲೆಕ್ಷನ್ ಅಷ್ಟೊತ್ತಿಗೆ ಇನ್ನು 5 ವರ್ಷಕ್ಕೆ ಅವರ ಆಸ್ತಿ ಎಷ್ಟಾಗ್ಬೋದು? ನಿಮ್ಮ ಅಂದಾಜು ಪ್ರಕಾರ DK Suresh ಅವರ ಆಸ್ತಿ ಈ ಸತಿ ಅವರು MP ಆಗಿ ಗೆದ್ದರೆ ನೆಕ್ಸ್ಟ್ ಎಲೆಕ್ಷನ್ ಅಷ್ಟೊತ್ತಿಗೆ 2029ರ ಎಲೆಕ್ಷನ್ ಅಷ್ಟೊತ್ತಿಗೆ ಎಷ್ಟು ಕೋಟಿ ಆಗ್ಬೋದು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.